ನಲವತ್ತು ಪರ್ಸೆಂಟ್ ಅಂತ ಆರೋಪ ಮಾಡಿದ್ರು ಅಷ್ಟೇ, ಆದರೆ ಸ್ಪಷ್ಟತೆ ಇರಲಿಲ್ಲ. ಮಾನನಷ್ಟ ಮೊಕದ್ದಮೆ ಹೂಡಿದಾಗಲೂ ಸಹ ದಾಖಲೆನೂ ಕೊಟ್ಟಿಲ್ಲ, ಬರೀ ಆರೋಪ ಮಾಡಿದ್ರು. ಆದರೆ ಈ ಬಾರಿ ಭಾಳ ಸತ್ಯ ಹೇಳಿದ್ದಾರೆ. ಅಧಿಕಾರಿಗಳೇ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಅದು ಒಳ್ಳೆಯ ಒಂದು ವಿಷಯನೇ, ಅವ್ರ ಗಮನಕ್ಕೆ ಈಗಾದರೂ ಬಂದಿದೆಯಲ್ಲ. ಆಮೇಲೆ Congress ಪರವಾಗಿದ್ದಂಥ ವ್ಯಕ್ತಿ ಇವತ್ತು Congress ವಿರುದ್ಧವಾಗಿ ನಲವತ್ತು ಪರ್ಸೆಂಟ್ ಆರೋಪ ಮಾಡ್ತಾ ಇದ್ದಾರಲ್ಲ, ಅಂದರೆ ಅವ್ರ ಹತ್ರ ಮಾಹಿತಿ ಮತ್ತು ದಾಖಲೆಗಳು ಇವಾಗ ಸೂಕ್ತವಾಗಿ ಸಿಕ್ಕಿರುತ್ತೆ. ಯಾಕಂದರೆ ಅವರು ಒಬ್ಬರು Congress ಮೆಂಬರ್ ಆಗಿದ್ದವರಲ್ಲ, ಹಂಗಾಗಿ ಈಗ ಒಳ್ಳೆ ಒಂದು ದಾಖಲೆ ಬಿಡುಗಡೆ ಮಾಡ್ಬೋದೇನೋ.
ಆಗ್ರಹಿಸ್ತೀರಾ? ಬಿಡುಗಡೆಗೆ ಆಗ್ರಹಿಸ್ತೀರಾ?
ಬಿಡುಗಡೆ ಮಾಡಲಿ. ಇವಾಗ ಅಧಿಕಾರಿಗಳು ಯಾರು ಏಜೆಂಟ್ಗಳಾಗಿದ್ದಾರೆ ಅನ್ನೋದು ಮಾಹಿತಿ ಕೊಡಬೇಕಲ್ಲ, ಕೊಡಲಿ ಯಾರು ಅಂತ. ವಿನಾಕಾರಣ ಆರೋಪ, ಅಧಿಕಾರಿಗಳು ಯಾರು ಅದನ್ನು ಕೊಡಬೇಕಾಗತ್ತೆ. ಮತ್ತು ಪ್ಯಾಕೇಜ್ ಟೆಂಡ್ರು, ಈಗಾಗಲೇ ಪ್ಯಾಕೇಜ್ ಟೆಂಡ್ರ್ಗಳಿಗೆ ತೆಲಂಗಾಣ ಗುತ್ತಿಗೆದಾರರು ಬಂದು ಈಗಾಗಲೇ ಇಲ್ಲಿ ಬಂದು ಕೆಲವು ಪ್ರಭಾವಿ ಮಂತ್ರಿಗಳನ್ನ ಭೇಟಿ ಮಾಡಿ ಈಗಾಗಲೇ ಅವ್ರ ಜೊತೆ ಒಪ್ಪಂದನೂ ಆಗಿದೆ. ಪ್ಯಾಕೇಜ್ ಟೆಂಡರ್ ಮಾಡ್ತೀವಿ, ನೀವು ಬಂದು ಭಾಗವಹಿಸಿ ಭಾಗವಹಿಸಿ ಇಲ್ಲಿ ಇಪ್ಪತ್ತು ಕೋಟಿ, ಹತ್ತು ಕೋಟಿ, ಐದು ಕೋಟಿ ಎಲ್ಲ ಮಾಡಿದ ಸ್ಥಳೀಯವಾಗಿರ್ತಕ್ಕಂಥ ಗುತ್ತಿಗೆದಾರರು ಅವರಿಂದ ಭಾಳ ಸಮಸ್ಯೆ ಆಗ್ತಾ ಇದೆ. ಕೆಲಸದ ಸಮಸ್ಯೆ ಅಲ್ಲ, ಯಾರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಸಮಸ್ಯೆ. ಹಾಗಾಗಿ ಇವಾಗ ಇನ್ನು ಹೆಚ್ಚು ಏನು ಇವಾಗ ಒಂದು ಟೆಂಡರ್ಗೆ ಕ್ಯಾಬಿನೆಟಲ್ಲಿ ಮಾಡ್ಕೊಂಡಿದ್ದಾರೆ, ಒಂದು ಸಾವಿರದ ಇನ್ನೂರು ಸಾವಿರದ ಐನೂರು ಕೋಟಿ ಏನೋ ಮಾಡಿದ್ದಾರೆ ಎಸ್ಕ್ರೋ ಗ್ರಾಂಟಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಹೊರ ರಾಜ್ಯದಿಂದ ಗುತ್ತಿಗೆದಾರರು ಬರ್ತಾ ಇದ್ದಾರೆ. ನಮ್ಮ ಗುತ್ತಿಗೆದಾರರು ಇಷ್ಟು ದಿನ ಕೆಂಪಣ್ಣನ ಮಾತು ಕೇಳಿತ್ತು ಪಾಪಕ್ಕೆ ಅವರು ನಿರುದ್ಯೋಗಿಗಳಾಗೋದು ತುಂಬ ಹತ್ತಿರದಲ್ಲೈತೆ.